Fans fans fans. ತೂಲೆ ಎಂಗ್ಲ ಗಾಡಿ ಬಾಕಿ ಅದು ಸಾಧಾರಣ ಒಂಜಿ ಅರ್ಧ ಗಂಟೆ ಅಂಡ್ ಏರ್ಲ ಉಂತ ಒಂದು ಇಜ್ಜೆರ್, ಒಂಜಿ ಕೇನೊಂದುಲ ಇಜ್ಜೆರ್. ಅಂಚ ಒಂಜಿ ಆಂಬುಲೆನ್ಸ್ ಸಣ್ಣ ಸೀದಾ ಪೋಯಿನೇನೆ ತೂದು. Hi, welcome to B K CREATION YouTube channel. ಇನಿ ಎಂಕಲಂಜಿ Shoot ಪೋವೊಂದುಲ್ಲ ಕಳಸ ಅಂಚಿ. ಆ, ನಮ್ಮ ವಿವೋ ಕೆ ಪ್ರೊಡಕ್ಷನ್ ದಾರ್ನ ವರ್ಕ್ ಇನಿ ಐಕೆ ಎಕ್ಸ್ಪೋಸ್ ಮಲ್ಪರ ಪೋವೊಂದುಲ್ಲ. ಸುಮಾರು ದಿನದಿಂಚಿ ಲಾಗ್ ಪಾಡ್ರೆ ಆವೊಂದಿಜ್ಜಾನೆ, ಒಂಚೂರು ಬೇತೆ ವರ್ಕ್ ಬಿಸಿ ಇತ್ತು ನೇಡ್ದವರ ಲಾಗ್ ಪಾಡ್ರೆ ಆಯ್ಜಿ, ಕ್ಷಮೆ ಪಡೆ. ಆ, ಇನಿ ನಮ್ಮ ಅಲ್ಪ ತೂಕ ಲೊಕೇಶನ್ ಪೂರ ಎಂಚುಂಡು, ನಂಕ್ Shoot ಮಲ್ಪೆರೆ ಎಂಚಿನ ಮಾತ ತಿಕೊಂಡು ಬಂದು. ಕಪುಲ್ಲ ಒಂಜಿ ಎಡ್ಡೆ ಪುಗರ್ತದ ಒಂಜಿ ಕಪುಲ್ ಇನಿ ನಮಕ್ ತಿಕುನು. ತೂಕ ಅವು ಏರು ದಾದ ಯಾನ್ ನಿಕ್ಲೆಗ್ ಬೊಕ್ಕ ತೋಜಾವೆ. ಇತ್ತೆ ಎಂಕ್ಲು ಕುಡ್ಲಗ್ ಪೋವೊಂದುಲೆ, ಯಾನ್ ಒರಿಯೇ ಇನಿಪ್ಪುನು. ಪಂಡ ಜನ ಅಲ್ಪನೆ ಪೂರ ಉಲ್ಲೇರಂದ್ ಪಂಡೆರ್, ಬೊಕ್ಕ ಎಕ್ಸ್ಟ್ರಾ ಜನ ಪತ್ತೊನಿಜಿ. ಅಂಚ ಅದಿನಿ ಒರಿಯೇ ಲಾಗ್ ಮಲ್ತೊಂದು ಪೋವೊಂದುಲ್ಲೆ ಸದ್ಯಗ್. ನಾನು ಅಲ್ಪ ಜಾಯಿನ್ ಆಪೆರಾಗಲು ಒಟ್ಟಿಗೆ. ಓಕೆ, ಯಾನ್ ಕುಡ್ಲಗೆತ್ಯ. ಇತ್ತೆ ನಮ್ಮೊಟ್ಟಿಗೆ ವಿವೋ ಕೆ ಪ್ರೊಡಕ್ಷನ್ ದನಿ ಉಲ್ಲೇರು, ಅಂಚನೆ ನಮ್ಮ ಶ್ಲೇಷ್ ಉಲ್ಲೇರು. ದನಿ ನಮಸ್ಕಾರ. ದೂರ ವಿದಾಡ್ ನೀರು
ಇಂಚೆನೆ ತಿರ್ಗದಾರ್ಕ.
ಅಂದ. ಓಕೆ, ಇನ್ನೊಂಜಿ ಔಟ್ಡೋರ್ Shoot ಉಂಡು, Prewedding. ನಮ್ಮ ಜನ ಇರಂದ ಎಂಕ್ಲು ಬೊಕ್ಕ ತೋಜಾವ. ಕಳಸ ಅದೇ ಲೊಕೇಶನ್.
ಕಳಸ.
ಕಲಶ ಕಲಶ ಆ ಕಲಶ ಕಲಶ ಲೊಕೇಶನ್ ಪೋವೊಂದುಲ್ಲ. ಅಂಚ ಆಜಿ ಗಂಟೆ ಬರ್ರೆ ಬಂತೇರು, ಬೇರೆ ಏಳು ಗಂಟೆಗೆ ರೆಡಿ ಆತೇರು.
ಗಂಟೆ ತುಲೆ ಗಂಟೆ ತುಲೆ ಪೊಡ್ತಿನ.
ಏತಾನ್ ಏತಾನ್.
ಆಜರಕ್ಕೆ ಪೋಂದುಲ್ಲ.
ಆ, ಆಜರೆನ.
ಅಪಂಡ ಕೋಡೆ ಪುತ್ತೂರ್ದಂತ ಡಿಲೇ ಅಂಡತ.
ಆ, ಅಂಚ ಒಂಚೂರು ಕೆಲವು ಇಶ್ಯೂ ಮಾತ ಒಂಚೂರು ಲೇಟ್ ಆನಿಗೆ. ಅಂಚ ಎಂಕ್ಲು ಕರೆಕ್ಟ್ ಶಾರ್ಪ್ ಆಜ್ ಗಂಟೆಗುಲ್ಲ.
ಎಂಕುಲ್ಲ ಉಲ್ಲ.
ಪಾರ್ಟಿ ಈ ತರ
ಇಜ್ಜಾಂಡ್.
ಆಜಿ ಮೂಜೆಗಿತ್ತೆ.
ಆ ಪಾರ್ ಬೈದೇರು ಮಾರ.
ಊರಲ್ಲಿ ಎತ್ತೀರ ಪಂಡ.
ಹಾ ಇತ್ತೀರಿ. ಅಪ್ಪ ನನ್ನ ಪಾರ್ಟಿ ರೆಡಿ ಇಲ್ಲ ರಿಚ್ಚರ್ ಅಂತ ಓಡು.
ಅಕುಲ್ ರೆಡಿ ಆದ ಕೈ ಕಂಬಡು ಉಲ್ಲೇರಿ.
ಉಲ್ಲೇರ. ಓಕೆ, ಅಪ್ಪ ನಮ್ಮ ಕಿತ್ತಿಂಜ ಚಾ ಬರ್ರಂಡ.
ಕಿಟ್ಟನ್ನ ನಡ ಬಂದಿಲ್ಲ.
ಕಿಟ್ಟನ ಅಂಬಡ ದಿನ ರೆಂಡಿಗೆ.
ಗುರುಪುರ.
ಗುರುಪುರ.
ಗುರುಪುರ ಕಿಟ್ಟಣ್ಣ ಫೇಮಸ್ ಹೋಟೆಲ್ ಉಂಡು.
ಹಾ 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 ತೂಕ ಪೋಯ್ ಅಡಿಗ್ ಅಲ್ಪ ಒಂಜಿ ಅಂಬಡೆ ತಿಕ್ಕರ ತಿನ್ಕ ಇಜಿನ ಕೀರ್ತನ ಅಂಬಡೆ ತಿನ್ನಡತೆ. ಹ್ಮ್.
ಈರೊಂದು ಚಹಾ ಪರ್ದು ಬಲೆ ಕಿಟ್ಟ ನನ್ನ ಹೋಟೆಲ್.
ಉಯ್ ಹೋತು ಒಂಜಿ ಮೋನ ತೋಚ್ಪತಾರ.
ಏರೆ ಕಿಟ್ಟನಾಗ.
ಬೇರೆ ಕಿಟನಾಗ ಕಿಟನಾಗ
ಹಾಂ, ಕಿಟ್ಟನ ಏನ್ರಿ ಒಲೆ.
ಕಿಟನ.
ಹಲೋ,
ನೈ ಮೇ ಓಹ್ ಕ್ಯಾರಿ ಹೇಗೆ.
ಲೆಕ್ಕನೆ.
Fans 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 ಒಪ್ಪಡ ದೆತ್ತಿಲೆ ಬೊಕ್ಕಗಾನ್ ಫ್ಯಾನ್ಸ್ ನಾಗ್ಲಿ ಎನ್ನ ಫ್ಯಾನ್ಸ್ ನಾಗ್ಲಿ. ಆಮೆ ಸೆಲ್ಫಿಯಾ ಅವಾ ಜನ ಕೊರ್ಪುಂಡು ಸೆಲ್ಫಿ.
ಕಿಟ್ಟನ
ಕಿಟ್ಟನ ಬನ್ಸ್ ತಿನ್ನೊಂದುಲ್ಲೇರು ಕೀತು ಅನ್ನೆ ಅಂಚನೆ ಅವು ಅಂಬೇರಿನ ಬೊಕ್ಕರಿ ವೀಲ ಅನ್ಬಗ ಮೊಗ್ಲು ರಡ್ಡ್ ಜನ ಒಟ್ಟಿಗೆ ಆಡು ಬೊಕ್ಕರಿ ವೀಲ ಅನ್ಬಗ. ಸೂಪರ್. ಅಡೆಗೆ ಪೋತಲಿತ್ತನ ಅದೇ ಮೊಕ್ಕನಾಲ.
ಅವು ಕಾಲೇಜ್ ಅದ, ಅವು ಕರಾವಳಿ ಆಯ್ತಾ ಕಾಲೇಜ್.
ಪುಂಡಿ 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 ಇಡಿಟ್ಟು ಪುಂಡಿ ಅಜಂತ ಪುಲ್ಯಗಂಡೆ
ಪುಂಡಿ ಬಾಯ್.
ಪುಂಡಿ ಬಾಯ್. ಪಂಡರೆ ಬಾಬಾ ಬೊಕ್ಕ ಮಲ್ಪೆನ್ ಪಂಡರೆ ಬಾಬಾ
ದಾದಿ ಏರಿ
ಈ ಬಾ ಬಾಬಡತ್ತೆ ಪಾತೆ
ಬೂಬಾ ಬೂಬಾ
ಏರ್ ಬಾಬಾ
ಬೋಬಡ ಅದು ಎಂಚಿತ್ತನು ಅದು
ದಾದೆ
ಅಂಬಡೆ ಬನ್ಸ್ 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 ಅದು ತಿಂದ್ರೆ
ಕಿಟ್ಟನ ನಂಬಡೆ ಬನ್ಸ
ಒಂಜಿ ದಿನ
ಒಂಜಿ
How was
ಪೋಯ
very tasty.
Very tasty food ಅದೇ.
ಎಂಜ ಅವೇ ವಿಜುವಲ್ ಎಫೆಕ್ಟ್ ಮಸ್ತ್ ಎಡ್ಡೆ ಇತ್ತು ನಾನು.
ಹ್ಮ್ ಆ ವಿಶ್ವಲ್ ತೂತು
Behind the scene B T S B T S ನೋಡಿದ್ದೀನಿ.
behind the scene ನಾವು ಆರಡ ನನ್ನರ ದೆಪ್ಪಾಡತ್ತೆ. ಹೊಡಿ ಮಗ ಹೊಡಿ ಹೊಡಿ ರಿವರ್ಸ್ ಹೊಡಿ.
ಹೋಗೋಣ.
ಹಾ ತೂಡತ್ತೆ ಪಿರೋಡು ಹಾ ವಾಡ
ಹೋಗ್ಬಿಡು ಹೋಗ್ಬಿಡು. ದಾಲ ಒಂಚೂರು ಇತ್ತಿರ ಕೊಂಡ ಗೇಟ್ ತಗೊಂಡ
ಹಾ ತಾಕನ ಮನ್ಪ
ತಾಗಣ ತೂಡ ಪನೋಡ.
ಏರ್ನ ಡೋರ್ ಬುಡ್ದಿಜ್ಜಿ, ಡೋರ್ ಪಾಡ್ಲಿ
ಅಂದ ಎದುರ್ದನ ಪಿರವದನ ಲೆಫ್ಟ್ ದನ ರೈಟ್ ದನ.
ಇರ್ನಾನೆ ಬ್ಲಾಗ್ ಮನ್ಪುನಾರ್ನ ಡೋರ್ ಬುಡ್ದಿಜ್ಜಿ.
ಸಾರಿ ಸಾರಿ.
ಪೂರ್ಣದ
ಹ್ಮ್
ಆರುಲ್ಲೇರು ಪೋಯರಾ
ನಾಯಿ ಉಂಟಿಗೆ ತುಲೆ.
ಮೂಲೆ ಒಂಜಿ ಪಾಸ ಪೋಯ ಪೋಯ
ಏನಪ್ಪ ಎಲ್ಲ ಫ್ಯಾನ್ಸ್ ನಕಲು ತಿರುಪತಿ ಕಡ ಪುರ್ದಿ ಪಡು ತಿರುಪತಿ ನುಂಡೈತಿ
ಪೊಯ್ ಪೊಯ್ ಪೊಯ್.
ಬೊಕ ಪೋಯಗೆ ಎನ್ನಾಗ ಪೋಯಿ ಪೋಯಿ ಬಂದೊಂದುಲ್ಲ.
ಪೋಯಿನ ನಾಯ ಮಾತ್ರ ಹೋಯ್ತು ಬತ್ತಿ
ಆಯ್ತಾನೆ ಆಯ್ ಬರ್ತದೆ ಸ್ಪೀಡ್ ಗಂಚ.
ವಿಶುವಲ್ ಬತ್ತಿ ಪೋತನೇಟ್ರಿ.
ನಮ್ಮೆತ್ತ ಕಾತು ಕಾತು ಸುಣ್ಣಾದು ಲಾಸ್ಟ್ ಫೈನಲಿ ಬತ್ತೀರ್.
ಓಕೆ, ಇತ್ತೆ ಎಂಕ್ಲು Shoot ಪೋವೊಂದುಲ್ಲ. ಕಪಲ್ ಏರೊಂದು ಚೂರು ಸಸ್ಪೆನ್ಸ್ ಇದಿತ್ತ ಇತ್ತನೇಟ. ಇಂಚ ಕಪಲ್ ಏರ್ ಪಂಡ ನಮ್ಮ ತುಳುನಾಡ್ದಂಜಿ ರಡ್ಡ್ ಎಡ್ಡೆ ಕಲಾವಿದೆರ್, ಸಿಂಗರ್ ನಕಲು ಆ vishwash gurupura ಅಂಚನೆ ಇರ್ನ mallika Matti ಅದೇ.
mallika Matti.
ಅಂಚ ಪಲ್ಲೆ ನಿಕಲ್ ಪಾತೆರಡಿನಿ, ನಿಕಲ್ ಅಡ್ಡೇ ಜನ ಪಾತೆರ್ರಿನಿ.
ಇರು ವಿಡಿಯೋ ಬರ್ತದೆ ಅಂತ
ಅಂಚ ಹಾ ರಡ್ಡ್ ಅಂದ್ ಮಾರೆ ಎಂಕ್ಲೆ ಒಂಜಿ ನಾನ್ ಕಾಪಿರೈಟ್ ಸಿಂಗಿಂಗ್ ಅಲ್ಲ ರಡ್ಡ್.
ಪದ್ಯ ಅವನ ಪದ್ಯ ಪನ್ಪಾಗ ಈರ್ ಪಾತೆರ ಬಂದ್ರಲ್ಲಿ ಪದ್ಯ ಬಂತೋಡ್.
ಅಂಚ ಕಳಸ ಲೊಕೇಶನ್ ಪೋವೊಂದುಲ್ಲ. ಬೊಕ ಎಡ್ಡೆ ಆಕ್ಟಿಂಗ್ ಮಾತ ಮನ್ಪೆ ಪಂತೀರಿನಿ ರಡ್ಡ್ ಜಂತ ರೊಮ್ಯಾಂಟಿಕ್ ಲವ್ ಸಾಂಗ್ ಅವು ಹಿಂದಿಯದ.
ಹಾ ಹಾ ಅಕೊಲೆ ಮಲ್ತಿನ ಅಕೊಲೆ ತಿಂತಿನ
ಆ ಅಕ್ಲೆ ಅಕ್ಲೆ ಪಂತಿನ.
ಪಂತಿನ.
ಅಂಚ ತೂಕ ದಾದ ಮಾತ ಆಪುನೊಂದು
ಅದೇ ಮೂಲ್ ಬರ್ಸನ
ಓಲ್ ಮಾತ ಬರ್ಸೋಪುನ ಬಂಡ್ರೆ
ಜೋರಿತ್ತು ಕೂಡ
ಗೋಡ ನೈಟ್
ಗೋಡೆ ಬನ್ನ ರಡ್ಡೆ.
ಕೀರ್ತನಲ್ಲ ನೀರು ತೀರ್ನೆ ನಮ್ಮ ಹಳ್ಳಿ ಮನೆಯಲ್ಲಿ ಮನೆ ಉಂಟು.
ಹಾ ಅಂದ್ ಮುಸ್ಲಿಂ.
ಕೊರೋನಾ.
ಅಯ್ಯೋ
ಆಯ್ತು ಪೂರ.
ಕೊರೋನಾಡು ಪೋಯಿನ
ಮತ್ತೆ ಗೌನ್ ಉಂಡತ ಅವ್ಳ ಡ್ರೆಸ್ ಉಂಡ ಗೌನ್ದ ತೊಟ್ಟುಂಡ ಉಂಡತ ಅವೇ ರಾತ್ರಿ ಕೋಡೆ ಎಂಗುಲು ಒಂಜಾರ ಆತನ್ ರಡ್ಡು ಗಂಟೆ ಆತನ್ ರಾತ್ರಿ ಬನ್ನಾಗೆ ಪತ್ತು
ಹಾ ಒಂಜಿ ಉಂಟು.
ಜಾಲಿ ಮಾರಿ ರಡ್ಡ್ ಗಂಟೆ
ದಾದ ಜೋಲಿ ಯಾತ್ ಖಾಲಿ ಐಕೋಸ್ಕರ ಅಡೆ ಮುಟ್ಟ ಪೋತು ಹೋಯ್ತಿ.
ಈಗ ಜಿಮ್ಮುಗಳು.
ಜಿಮ್ ಜ್ಯೂಸ್ ಫಿಟ್ನೆಸ್
ಇಲ್ಲಡೆ
ಹಾ ಹೌದು.
ಟೈಮ್ ತಿಕ್ಕೊಂದಿಜ್ಜಿತ್ತ ಪೋರ ಅಂತ.
ಎಲ್ಲಡೆ ಮಲ್ಪುನಿ ಯಾರು ಕಾಂಡಲಕ್ಕದು
ನಾನು ವಾರದ್ದು ಒಂಜಿ ರಡ್ಡು ದಿನ ಒಂಜಿ ದಿನ ಅರ ರೈತರ ಬ್ರೋ.
ಆಯ್ತು.
ಅಲ್ಪ ನಡು.
ಟಾಪ್ ಆಂಗಲ್
ಏಳು ದಿನ ಉಂಟು ನಿಕ್ ನವರಾತ್ರಿ.
ಓಡೆ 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 ಉಂಟು ಮೆಲ್ಲ ಬಲಂಬೆ ಟರ್ನಿಂಗ್. ಹ್ಮ್ ಓ
ಮೂರು ಟಿಕೆಟ್.
ಬುಲೆಟ್ ರಾಜ
ಕಾಡುಂಡ.
ಹಾ ಪ್ರೋಗ್ರಾಮ್ ಪ್ರಕಾಶ್ ಅಣ್ಣ ಕಬ್ಲರ್ ಇತ್ತೆ ಓಕೆ ನಮ್ಮ ಇತ್ತೆ ನಾನು ಇತ್ತೆ ಕೂಡ ಪೆಟ್ ಶಾಪ್ ಆಡ್ ನಾನು ಮೇಂಟೈನ್ ಮಾಡ್ಕೊಂಡು ಆಡೆಮ್ಮೆ.
ಹ್ಮ್
Call one ninety six for help.
ನಮ್ಮ ಹೀರೋ ರೆಡಿ ಆವೊಂದುಲ್ಲೇರೆ. ಅಂಚೆನೆ ನಮ್ಮ ಹೀರೋಯಿನ್ ಪಿರೋಡ್ ಕುಲ್ದೇರಿತ್ತ. ರೆಡಿಯಾ ಹೀರೋ? ರೆಡಿಯಾ? ಬುಲೆಟ್ ಬಿಟ್ರೆ ಪನ್ನಗೇನು ಜಾವು ರಡ್ಡು ಬುಡ್ಲೆಗೆ.
ಪನ್ನಕ್ಕೇನೋ ಇಂಚ ಪನ್ನಕ್ಕೇನೋ ಇಂಚ ಉಂಟು, ಇಂಚ ಉಂಟು. ಚೆನ್ನ ಫುಲ್ ಬ್ಯಾಲೆನ್ಸ್. ಚೂರು ಮೈಂಟೈನ್ ಅಂಪ್ಲೆ ಸ್ಲೋ. ಇಂದೇ ಲೈನ್ ಡೇ ಬೋಲೆ, ನಮ್ಮ ಲೈನ್ ಡೇ ಬಲೆ ಪಾತೆರ ಒಂದು ಬಲೆ ಸ್ಮೈಲ್.
ಎಸ್, ಗಾಡಿ ಉಂಡಾ? ಗಾಡಿ ಉಂಡಾ? ಓ ಇತ್ತೊಂದು ಅರಾದ್ ಬತ್ತಲೆ, ಅರಾದ್ ಬತ್ತಲೆ. ಹೌದು, ಅದೇ ಒಂಜಿ ರೊಮ್ಯಾಂಟಿಕ್ ಫೀಲ್ ಬರೋಡು, romantic feel. Yes yes yes.
ಇಮೇಟ್ face ಇಮೇಟ್.
Face ಇಂಚಿ ಎಂಚಿ ಇಂಚಿ ಇಂಚಿ. ಎಸ್.
ಇಂಚ್ ತೋಚ್, ಕ್ಯಾಮ್ರಾ ತೋಚ್, ನಿಕಲ್ನಾಥ್ ಕ್ಯಾಮ್ರಾ ತೋಚ್. ಪಾತೆರ ಒಂದು ಪಾತೆರ ಒಂದು.
ಆ ಬುಲೆಟ್ ಇಂಚ ಸ್ಟೆಪ್ ಇಂಚ.
ಪಾಡ್ಲೆ ಪಾಡ್ಲೆ.
ಆ ಬುಲೆಟ್ ಸ್ಟೆಪ್ ಒನ್ ರಂಡು ಅವು ಡ್ಯಾನ್ಸ್ ಮಾಡ್ತಾರೆ. ಅವು save save the date thirty seconds ಅವು. ಬುಲೆಟ್.
ರಡ್ಡು ಶಾರ್ಟ್ ಲಾತ್ ಜೀಜ ಡ್ರೆಸ್ ಚೇಂಜ್ ಅನ್ಪರ ಇದಾರ್ದನೆ.
ಒಟ್ಟಿಗೆ ರಸ್ತೆ ಮಲ್ಪುನು ಇತ್ತೆ ಶುರು ಆಯ್ನಾತಿ ಒಟ್ಟಿಗೆ.
ಸುರಾಯಿನಾತೆ.
ವಿಷನ್ ವಿಷನ್ ಪೋಲೆ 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 ಪೋಲೆ. ರೆಡಿ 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 ರೆಡಿ. ಬೊಕ್ಕ ಸ್ಟ್ರೈಟ್ ಬೋಲೆ, ಮೆಲಾನೆ ಬೋಲೆ. ಹಾ, ಪೋಲೆ.
ಪೋಯಿ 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 ಮಕ್ಕ ಪೋಯಿ.
ಓ ಆಲ್ವೇರ್ ಮಸ್ತ್ ಆಲ್ವೇರ್.
ಇಂಚ ಬಲ್ಲೆ ಡ್ರೈವಿಂಗ್.
ಯಾರು ಬೇಕು? ಯಾರು ಬೇಕು?
ದೇವಡಿಗೆ ಅವ್ರದ್ದು ಕೀರ್ತನೆ ಇದೆನಾ?
ದೇವಡಿಗೆ ಅವ್ರದ್ದು ಕೀ
ದೇವಾಡಿಗದವರದ್ದು ಕೀರ್ತನ ಅವರಿಲ್ಲಲ್ಲ.
ಹಾ,
ಕೆಲವು ಪ್ರತಿಭೆಲುಲ್ಲ ಅವಕಾಶ ಕೊರಲ್ಲ ಬೋಡಿಗೆ ಹಾಕೊಂಡು.
ಬತ್ತವೆ ಒಂದು ವಿಡಿಯೋ ಮಲ್ದಾರ ಬರ್ಪುನ ಡ್ರೈವರ್ ಅಂತ
ಮಗ ಡ್ರೈವರ್ ದಾಲ ಪ್ರಯೋಜನ ಇಜ್ಜಿನ್.
ಹೇಗೆ
ಡ್ರೈವರ್ ಲೇಟ್ ಮಂತ್ ನೀತ್ ಬಂಜಿಗೆ ದಾಲ ಅಡಿಜಿ.
ಬಂಜಿದೆಲ್ಲ ಮಾಡ್ತೀರಾ? ಅದು ಬಂಜಿ ಬಡ ಹೋಗುವ.
ಓಕೆ, ಎಂಕ್ಲು ಫೈನಲಿ ಕಳಸ ಇತ್ಯ ಕಾಫಿ ತೋಟ ಉಂಟು. ಅಂಚ ಅವಳು Shoot ಮಲ್ಪೆರುತ್ತೆ ಪ್ರಿಪೇರಿಂಗ್ ಆವೊಂದುಲ್ಲ. ಪಿಯೋಕೆದಾರು ಕರ್ನಾಟಕ ವಾರದ ಮಿನಿ ಓಲನ್ನ ಬಂಜಿಗೆ ದಾಲ ಕೊರ್ಲೆನ್ನ
ಮೋಜಿ ಗಾಡಿ ನಾಲ್ನೆತ್ತ
ಓಲು ಮೂಜಿ ಗಾಡಿ ದಾದ ವಿಷಯ ನಮ್ಮ ಕೂರ ಕೂರ ದೋನಮ್ಮ ದಾನಮ್ಮ ಕೂರ
ಅಲ್ಲ ಒಂದು ಅಲ್ಲ ಒಂದೇಪ್ಪ ಬರ್ತೀನಿ ಎಲ್ಲಿ
ಕೂರು ಕೂರ ಲೀಚಸ್
ಮೂಲಿತನ ಲೀಚಿ ಲೀಚಿ
ಬೀಚಸ್ ಉಂಟಾ?
ಉಂಡು
ಬಟ್
ಕಾರ್ದುಲ್ಲ ಇದ್ದೀನಿ.
ಉಂಡು
ಎಲ್ಲ ಮೂಲಿತ್ತಲ್ಲ ತಿರ್ತವಾಡಿ.
ಬಟ್ ವೈಟ್ ಸೋಲ್ ಬರ್ಪುಜಿ.
ವೈಟ್ ಸೋಲು ಬೈಜ್ ಎಲ್ಲ ಎನ್ನಕ್.
ಏ ಬಾರಿಕ್ ಪಾಡ ಎಲ್ಲ ಕ್ಯಾಮರಾ ದಿಯಾ.
ತೋಜಿ. ಎಂಕಲು ಶ್ರೀ ಕಳಸ ಸೈಡ್ ಬೈದ ಎಂಕಲು ಕಳಸ ಸೈಡ್ ಬೈದ Prewedding ಶೂಟ್. ಮೂಲ ಟೆಂಪಲ್ ಉಂಡು ಶ್ರೀ ಸರ್ವಸಿದ್ಧಿ ಮಹಾಗಣಪತಿ ಸ್ವಾಮಿ ಟೆಂಪಲ್. ಬಾರಿ ಒಂಜಿ ವ್ಯೂ, ಬಾರಿ ಶೋಕದ ವ್ಯೂ ಉಂಡು ಮುಲ್ಪ. ಫುಲ್ ಸ್ನೋ, ಲೈಟ್ ಬರ್ಸತುಲೆ, ಫುಲ್ ಲೈಟ್ ಬರ್ಸ ಬರೊಂದುಂಡು. Light smile, action.
ತಿರ್ತು.
Okay, ready, action. One two camera ಗೊತ್ತಾಂಡ್. ಹಾಂ, ಇಜನ ಇರೆ ಈರೆ ಪಂಡಿನೇಟಾಂಡ್ ಇಜನ ಕೂಡ ಅಲ್ಪ ನಡೀತೆ.
Thank ಅರೆ ಇತ್ತು ಮಾತು ಗೊತ್ತಾ ಒಂದುಂಡಿತ್ತೆ.
ಲುಕ್ ಬ್ಯಾಕ್ ಸೈಡ್ ಇಂಚ ಸ್ಟ್ರೈಟ್ ಲುಕ್ ಹೆಂಗೆ ಕ್ಯಾಮ್ರಾ ತೋಚ್.
ಓಲ್ಲದುಲ್ಲೆ ಎಂಕ್ಲೆ ನೋಡ್ತು.
Ready, rolling, action. Ready, one two three four. Yeah, one more, one more, same.
ನಮ್ಮ ಜಂಗಲ್ದುಲ್ಲ ಎಂಟ್ರಿ ಒಂದು.
Jungle ಕ ಮಂಗಲ್ ಏರೇನು ಜಾಲ್ಡೆ ಮಾತ ಬಂದು ಮಾರೆ.
ನಮ್ಮ ಹೀರೋ ಅಂತ ಜೈದೇರ್ ಟಯರ್ಡ್ ಆದ ಇವೇ ಓಲ್.
ಓಕೆ, ಎಂಗಲ್ ಅಂತ ಬರ್ಸ ಅಂಚೆ ನಡೆದವರ ಲೊಕೇಶನ್ ಪೂರ ಚೇಂಜ್ ಅಂತ ತಂಜಿ ಹ್ಯಾಂಗಿಂಗ್ ಬ್ರಿಡ್ಜ್ ತೂ ಒಂದು ಬೈದ.
ಇಂದು ತೂಗು ಸೇತುವೆ ಪಂದ್ ಹ್ಯಾಂಗಿ ಬ್ರಿಡ್ಜ್. ಇಂದು ಏಪಲ್ಲ ಹ್ಯಾಂಗ್ ಆವಂದು ಇಪ್ಪುಂಡು.
ಹ್ಯಾಂಗಿಂಗ್ ಬ್ರಿಡ್ಜ್ ಹ್ಯಾಂಗ ಒಂದು ನಮ್ಮ ವ್ಯಾಪಾರವರ.
ಏರೆಗಣ ಗೊತ್ತಿದ್ದಿಂದ ಇಂದು ಹ್ಯಾಂಗಿಂಗ್ ಬ್ರಿಡ್ಜ್ ಬಂದು ತೂಗು ಸೇತುವೆ. ಕನ್ನಡ ತೂಗು ಸೇತುವೆ ಅಂತಾರೆ, ಇಂಗ್ಲಿಷ್ ಹ್ಯಾಂಗಿಂಗ್ ಬ್ರಿಡ್ಜ್.
ಹಾ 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 ಗೊತ್ತಿತ್ತು
ಇಂದು ಏಪಲ ಹ್ಯಾಂಗ್ ಆವಂದು ಇಪ್ಪುಂಡು. ಗೊತ್ತಿತ್ತನಕ್ಲೆ ಮಾತ್ರ, ಗೊತ್ತಿದ್ದ ಅಂದನಕ್ಕೆ ಹ್ಯಾಂಗಿಂಗ್ ಬ್ರಿಡ್ಜ್.
ಏಪಲ ಹ್ಯಾಂಗ್ ಓಡಿತ್ತು ಉಪ್ಪೆ ಅಂಚ ಗೊತ್ತಪ್ಪ.
ಹ್ಯಾಂಗಿಂಗ್ ಬ್ರಿಡ್ಜ್ ಅಂಚ ಗೊತ್ತನ.
ರಿವರ್ ರಿವರ್ ರಾಫ್ಟಿಂಗ್ ಉಂಡು. ಓಲೆ ಜನ
ಸೂಪರ್ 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 ಲೊಕೇಶನ್ಸ್. ತೂಕ ಜನ ಅಂತ ಉಲ್ಲೇರು ಅವ ನಮ್ಮನೆ ಜನ
ಅಂಚಿನ ಬೈದ. ಮುಲ್ಪ ರಿವರ್ ರಾಫ್ಟಿಂಗ್ ಉಂಡು ಬೋರ್ಡ್ ಮಲ್ಪೊಲಿ.
ಅಲ್ಪೊಲಿ
Boat per head three hundred rupees ಲೆಕ್ಕ ಕೊರ್ಪೆರ್. ಎಂಕ್ಲೆನ ಪುದರ್ ಪಂಡ ಫೈವ್ ಹಂಡ್ರೆಡ್.
ಅಂದ ಕಮ್ಮಿ ಇಜ್ಜೆ ಕಮ್ಮಿ ಇಜ್ಜ ಅವು ಜಾಸ್ತಿ ಅಂದ್ರೆ ನಲ್ಲ ಒಂಜಿ ನೂರು ರೂಪಾಯಿಗೆ ಮಿನಿ.
ಅವ ಎಂಕ್ಲೆ ಪುದರ್ ಪಂಡ ಫೈವ್ ಹಂಡ್ರೆಡ್. ಅವೇ ಅವೇ ಆಫರ್.
ಪಿರೋದ ಒಂದು ಉಂಡಿ ತಿರ್ತು.
ನೂರು ರೂಪಾಯಿ ಪಂಡ ಎಕ್ಸ್ಟ್ರಾ ಎಂಕ್ಲೆನ ಈ ಸತಿ ಪೆಂಡಿಂಗ್ ದಿದ್ದು ಫೈನ್ ಕೊಡ್ಲಿ.
Okay cool.
ಅರೆ ಹೊಯ್ ಅರೆ ಹೊಯ್
ಹುಯ್ ಹುಯ್.
ಟ್ರಾ.
ನೀರುಲ ಬತ್ತನ ಉಂದಾದ ಮಾರ ಮೂಲು ಒಂಜಿ ಐದು ಜರ್ತು ಗುರ್ತುಂಡ ಅಂಡಲ ಆತು.
ಬರ್ಸಾ ಬರ್ಸಾ ಫುಲ್ ಮುರ್ಕದನು ಮುರ್ಕದನು.
ಬಾರಿಶ್ ಬಾರಿಶ್. ನಮ್ಮ ಆಯ್ತು ಆಲ್ಮೋಸ್ಟ್ ಶಿವಮೊಗ್ಗದ ಬತ್ತ.
Shoot ಏನಿಲ್ಲ ಕಾಯ್ಜಿ ಬರ್ಸ ಕೈ ಕೊಂಡು
ಸ್ಟೇ ಟ್ಯೂನ್. ನಮ್ಮ ಮೂಲುಲ್ಲ ಓಲುಲ್ಲ ಗೊತ್ತಿತ್ತು ಬ್ರಿಡ್ಜ್ ನಡುಟು ತಿಕ್ಕೊಲ್ದ
ಓಲುಲ ಫಾರೆಸ್ಟ್ the ನಡುಟು ಬಾಕಿ ಆತ. ಅಂಜಿ ಬುಲೆಟ್ ಚೂರು ಕೈ ಕೊರ್ತುಂಡು
ಮೇಕಿಂಗ್
ಸ್ಟಾರ್ಟ್ ಒಂದಿಜ್ಜಿ ಅಂಚ ಒಂಚೂರು ಪ್ರಾಬ್ಲಮ್ ಆತುಂಡು.
ದಾದ ಮಲ್ಪೊಡು ಪನ್ಲಿ.
ಪಿರೋಡ್ ಕಾರ್ ಉಂಡು.
ಪಿರವುಡು ಕಾರ್ ಉಂಡು, ಬ್ಯಾಕ್ ಲೈಟ್.
ಒರಿ ನರಮಾನಿ ಉಂತ ಒಂದಿಜ್ಜೇರು ಕೇನೊಂದಿಜ್ಜೇರು ದಾದ ಆತನಿಂದ.
ಗಾಡಿ ಲೆಜ್ಜಿ.
ಒಂಜಿ ಗಾಡಿಲ ಬರೊಂದಿಜ್ಜಿ.
ಮೇನ್ ಪ್ರಾಬ್ಲಮ್ ದಾದ ಒಂದು ನೆಟ್ವರ್ಕ್ ಇಜ್ಜಿ ಮೂಲು.
ಅಂದ್ ಏರನಾಲ ಕಾಂಟ್ಯಾಕ್ಟ್ ಮಲ್ಪುಗ ನೆಟ್ವರ್ಕ್ ಲ ಸರಿ ಕಟ್ಟಿಜ್ಜಿ. ಅಂಚ ಬಾರಿ ಪ್ರಾಬ್ಲಮ್.
ನೈನ್ಟೀನ್.
ಡೆಡ್
ತೂಕ ದೇವರೆತ್ತ ಸ್ಟಾರ್ಟ್ ಆಂಡ ಐನಾತ್ ಬೇಗ ರೀಚ್ ಆಪ. ತೂಲೆ ಎಂಗ್ಲ ಗಾಡಿ ಬಾಕಿ ಅದು ಸಾಧಾರಣ ಒಂಜಿ ಅರ್ಧ ಗಂಟೆ ಅಂಡ್ ಏರ್ಲ ಉಂತ ಒಂದಿಜ್ಜೆರ್, ಒಂಜಿ ಕೇನೊಂದುಲ ಇಜ್ಜೆರ್. ಅಂಚ ಒಂಜಿ ಆಂಬುಲೆನ್ಸ್ ಸಣ್ಣ ಸೀದಾ ಪೋಯಿದೇನೆ ತೂದು. ಅಂಚ ತುಲೆ ಬಾರಿ ಬಂಗ ನಮ್ಮ ಫಾರೆಸ್ಟ್ ಏರಿಯಾಗ ಮಾತ ಇತ್ತೆ ಕೆಲವು ರೈಡ್ ಬರ್ಪುನಾಕ್ಲು ಮಾತ ಸಿಂಗಲ್ ಮಾತ ಜನ ಇತ್ತೆ ಎಂಕಲಾನ ಒಂಜಿ ನಾಲೈದು ಜನ ಉಲ್ಲ. ಅಂಚ ತೊಂದರೆ ಜಿ, ಒರಿಯಾಗ ಒರಿ ಉಲ್ಲೇರು ಸಪೋರ್ಟ್ ಅದು. ಬಟ್ ಒರಿ ಒರಿಯೇ ಕೆಲವರು ಬರ್ಪೇರು, ಆ, ಬಾರಿ ರಿಸ್ಕ್ ಅದೇ. ಅಂಚ ಅದು ನೆಕ್ಸ್ಟ್ ಬನ್ನಾಗ ಏರಲ್ನ ಫಾರೆಸ್ಟ್ ಏರಿಯಾಗ ಮಾತ ಬನ್ನಾಗ ಒಂಚೂರು ಸೇಫ್ಟಿ ಮಾತ ತೂವಂದೆ ಬಲೆ.
ಗಾಡಿ ನೆಡ್ಡೆ ಕಂಡೀಷನ್.
ಗಾಡಿ ಕಂಡೀಷನ್ ಪಂಡೊಂದು ನಮ್ಮ ಗಾಡಿ ಡೈಲಿ ನಮ್ಮ ಮೆ- ನಮ್ಮ ಸ್ವಂತ ಗಾಡಿ ಲತ್ತು ಬೊಕ್ಕೊರೆನ ಒಂಜಿ ಗಾಡಿ ಪತ್ತೊಂಬೈದಿನಿ ರೈಡ್ಗೆ ಬಂಡದ. ರೈಡ್ ಪಂಡ ಮುಲ್ಪ Prewedding ಶೂಟ್ಗೆ ಬೋಡೋದು ಪತ್ತೊಂಬತ್ತೀನಿ. ಬಟ್ ಇತ್ತೆ ಅಲ್ಪ ಬಾಕಿ ಅದುಂಡು, ಸ್ಟಾರ್ಟ್ ಆವೊಂದು ಇಜ್ಜಿ. ಅಂಡ ಒಂಜಿ ಅರ್ಧ ಗಂಟೆ ಕಾಪುಗ ಪಂಡದು. ತೂಕ ದೇವರೆತ್ತಾದ ಸ್ಟಾರ್ಟ್ ಆವು ಒಂದೊಂಜಿ ಎಂಕಲ್ನೊಂಜಿ ನಂಬಿಕೆ. ಅಂಚ ತೂಕ ದಾದ.
ವಿಜುವಲ್.
ಓಕೆ, ಫೈನಲಿ ಅನಿಲ್ ಅಡೆತ್ಯ ಆಕ್ಲೆ ಮಾತ ಕುಡ್ಲಾಡ ಬುಡಿಯರ್ ಬುಡಿಯ. ಆ, ಗಂಟೆ ಐತೆ ರಾತ್ರಿ ಒಂಜಿ ಒಂಜರೆ ಗಂಟೆ ಅಂಡ್ ಮಾಯ ಭಯಂಕರ ಬರ್ಸ. ಅಂಚ ಫೈನಲಿ ರೀಚ್ ಆಯ. ಅಡೆಗ್ Prewedding ಶೂಟ್ ಎನ್ನಿಲ ಕಾಯ್ಜಿ, ಬಟ್ ಒಂತೊಂದು ಶಾರ್ಟ್ ಸೆಟ್ ದಿಕ್ಕಂಡು. ಓಕೆ, ಅಪಗ ಈ ವಿಡಿಯೋ ನೀಟಿಗೆ ಎಂಡ್ ಮಲ್ತೊಂದುಲ್ಲ. ನನಲಾತ ವಿಡಿಯೋಸ್ ಇಂಚನೆ ಎಂಕಲ ಚಾನಲ್ ಬರೊಂದುಪ್ಪುಂಡು. ಎಂಕಲ B K creation channel like ಮಲ್ಪ್ಲೆ, share ಮಲ್ಪ್ಲೆ, comment ಮಲ್ಪ್ಲೆ, subscribe ಮಲ್ಪ್ಲೆ. Thank you, thank you so much. Bye, good night.